Hey guys, welcome back to the another episode of, another episode ಅಲ್ಲ, ನ್ಯೂ ಎಪಿಸೋಡ್ ಆಫ್ the ಏನಿದು ಯಾವ ಗೇಮ್? ಓಕೆ, ಇದು ಸೂಪರ್ ಮಾರ್ಕೆಟ್. ಫೈನಲಿ ನಾನೊಂದು ಹೊಸ ಗೇಮ್ಗೆ ಬರ್ತಾ ಇದ್ದೇನೆ. ನೋಡ್ತಾ ಇದ್ದೀರಾ, ಸುಮಾರು ದಿನಗಳ ನಂತರ ಅಲ್ಲ, ಸುಮಾರು ತಿಂಗಳುಗಳ ನಂತರ ಒಂದು ಹೊಸ ಗೇಮ್ಗೆ ಬರ್ತಾ ಇದ್ದೆ. ಲಾಸ್ಟ್ ಎಪಿಸೋಡಲ್ಲಿ ನಾನೊಂದು ಮೈನ್ ಕ್ರಾಫ್ಟ್ ಒಂದು ಗೇಮ್ ಬಿಟ್ಟಿದ್ದೆ, ನಿಮ್ಗೆ ಗೊತ್ತಿರುತ್ತೆ. ಓಕೆ, ನೋಡಿದರೆ ಸುಮಾರು ಜನ ಹಾಗೆ ಸಪೋರ್ಟ್ ಮಾಡ್ತಾರೆ. ಇವಾಗ ಒಂದು ಹೊಸ ಗೇಮ್ ಜೊತೆ ಬರ್ತಾ ಇದ್ದೇನೆ ನಾನು. ಇದರ ಹೆಸರು ಬಂದು ಸೂಪರ್ ಮಾರ್ಕೆಟ್. ಇದು ಏನೋ ಬಿಸ್ನೆಸ್ ಅಂತೆ. ಸದ್ಯಕ್ಕೆ super market simulator ನೋಡ್ತಾ ಇದ್ದಾರೆ. ಒಂದಷ್ಟು ನಾನು ಸೆಟ್ಟಿಂಗ್ಸ್ಗಳು ಅದು ಇದು ಎಲ್ಲ ಮಾಡ್ಕೊಂಡಿದ್ದೇನೆ. ಸೂಪರ್ ಮಾರ್ಕೆಟ್ ಸಿಮ್ಯುಲೇಟರ್ಗೆ ಫಸ್ಟ್ ನಾವು ಎಂಟ್ರಿ ಆಗ್ತಾ ಇದ್ದೇವೆ. ಇಲ್ಲಿ ಹೇಗಿದೆ ಇವತ್ತಿನ ಗೇಮ್, ಹೇಗಿದೆ ಇದರ ಕಂಪ್ಲೀಟ್ ಎಪಿಸೋಡ್ಸ್ಗಳು ಗೊತ್ತಾಗುತ್ತೆ. ಒಂದು ರೀತಿ ನೀವು ಎಂಟ್ರಿ ಆದರೆ ಮಾತ್ರ ಇದಕ್ಕೆ ಕರೆಕ್ಟಾಗಿ ಪಿಕ್ಚರ್ಸ್ ಸಿಗುತ್ತೆ. ಅಲ್ಲಿಂದ ದೂರದವರೆಗೆ ನೀವು ಏನು ನೋಡಿಕೊಂಡು ಏನೂ ಗೊತ್ತಾಗಲ್ಲ. ಎಷ್ಟೇ ಸುತ್ತಾಡಿದ್ರು, ಇಲ್ಲಿ ಸುರ್ಗ ಮುರ್ಗ ಎಲ್ಲ ಓಡಾಡಿದರು ಬರೀ ರೋಡ್ಗಳಿದೆ. ಜೊತೆಗೆ ನಿಮಗೆ ಒಂದಷ್ಟು ಬಿಲ್ಡಿಂಗ್ಗಳು ಸುತ್ತುವರಿದಿದೆ, ಅದರಿಂದ ಆಚೆ ಹೋಗೋದಕ್ಕಾಗಲ್ಲ. ಓಕೆ, ಇದು ನಮ್ಮ ಒಂದು ಸಣ್ಣ ವಿಲೇಜೋ ಸಣ್ಣ ಸಿಟಿಯೋ ಅದೇನೋ ಅಂದ್ಕೊಳ್ಬೋದು. ಅಂತಿಂತೂ ಒಂದು ಸಣ್ಣ ಸೂಪರ್ ಮಾರ್ಕೆಟ್ ಇದೆ, ಆಯಿತಾ. ಒಂದಷ್ಟು ಜನ ಇಲ್ಲಿಗೆ ಬರ್ತಾರೆ, ಮಾರ್ಕೆಟಲ್ಲಿ ಏನೆಲ್ಲ ತೊಗೊಳ್ತಾರೆ, ಮತ್ತು ನಿಮಗೆ ಅವರು ದುಡ್ಡು ಕೊಟ್ಟು ಹೋಗ್ತಾರೆ ಅಷ್ಟೇ. ಇಲ್ಲಿರುವಂಥದ್ದು ಕೆಲಸ ಅಷ್ಟೇ. ಬಟ್ ಈ ಮಾರ್ಕೆಟನ್ನು ನೀವು ಯಾವ ರೀತಿ ತೊಗೊಂಡೋಗ್ತೀರಾ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಓಕೆ, ಸದ್ಯಕ್ಕೆ ನೋಡಿಕೊಂಡು ಇಲ್ಲಿ ಈ ಸ್ಟ್ರೀಟಲ್ಲಿ ನಮ್ಮ ಮಾರ್ಕೆಟ್ ಇದೆ. ಈ ಮಾರ್ಕೆಟನ್ನು ನಾನು ಒಂದು ರೀತಿ ಏನು ಸ್ಟ್ರಾಂಗ್ ಆಗಿರೋ ಮಾರ್ಕೆಟ್ ಥರ ಮಾಡಬೇಕಂದ್ರೆ ಯಾವ ರೀತಿ ಹೇಳೋದು, ಸ್ಟ್ರಾಂಗ್ ಮೀನ್ಸ್ ಅಂದರೆ ಒಂದು ಪವರ್ಫುಲ್ ಆಗಿ ಸುತ್ತಮುತ್ತ ಎಲ್ಲೂ ಇರದಿರುವಂಥ ಒಂದು ಮಾರ್ಕೆಟಾಗಿ ಮಾಡಬೇಕಿರುವಂಥದ್ದು ನಮ್ಮ ಮೇಯ್ನ್ ಗುರಿ. ಓಕೆ, ಈ ನಮ್ಮ ಕೆಲಸನೇ ಇರುವಂಥದ್ದೇ ಅಷ್ಟೇ. ಓಕೆ, ಅದೇ ರೀತಿ ನಾವು ಈ ಗೇಮನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ಈ ಕಂಪ್ಲೀಟ್ ಸುತ್ತಮುತ್ತ ಏನಿದೆ ಅಂತ ನಾನು ತೋರಿಸ್ತದನ್ನು ಅಷ್ಟೇ. ಯಾಕಂತ ಹೇಳಿದ್ರೆ ಇಲ್ಲಿ ಏನಿದೆ, ನಾವು ಎಲ್ಲಿದೆ, ಏನು ಕತೆ ಅಂತ ಗೊತ್ತಾಗಬೇಕಲ್ವ. ಅದಕ್ಕೋಸ್ಕರ ಇಲ್ಲಿ ಎಷ್ಟು ಜನ ಬರ್ತಾರೆ, ಒಂದಷ್ಟು ಜನ ಓಡಾಡ್ತಾ ಇದ್ದಾರೆ. ವೆಸ್ಟರ್ನ್ ಕಂಟ್ರೀಸ್ಗಳು ನಿಮ್ಗೆ ಗೊತ್ತಿರುತ್ತೆ, ಫಾರಿನ್ ಕಂಟ್ರೀಸ್ಗಳು ನಾರ್ಮಲಾಗಿ ಜನಸಂಖ್ಯೆ ಇಲ್ಲದಿರುವಂಥ ಸಿಟಿಗಳಿರುವಂಥದ್ದು. ಓಕೆ, ನಮ್ಮ ಥರ ಅಲ್ಲಲ್ಲ, ರಾಶಿ ರಾಶಿ ಜನ ಇರಲ್ಲ, ಸ್ವಲ್ಪ ಕಮ್ಮಿ ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಸದ್ಯಕ್ಕೆ ನೋಡ್ಕೊಂಡು ನಾನು ಸೂಪರ್ ಮಾರ್ಕೆಟ್ ಹತ್ರ ಬಂದಿದ್ದೇನೆ. ನೋಡಿ, ಇದು ನಮ್ಮ ಸ್ಟೋರೇಜ್ ಪ್ಲೇಸ್. ಸದ್ಯಕ್ಕೆ ಅದು ಅನ್ಲಾಕ್ ಆಗಿಲ್ಲ, ಲಾಕ್ ಆಗಿದೆ, ಮೇ ಬಿ ಲಾಕ್ ಆಗಿದೆ. ಎಸ್, ಹೌದು, ಲಾಕ್ ಆಗಿದೆ. ಇದನ್ನು ತೆಗೆಯೋಕ್ಕಾಗಲ್ಲ. ಇದಂದರೆ ಒಂದು ವೇರ್ ಹೌಸ್ ಥರ ಅಂತ ಅಂದ್ಕೊಳ್ಳಿ. ಓಕೆ, ಫೈನಲಿ ನಾನು ಸೂಪರ್ ಮಾರ್ಕೆಟ್ ಸದ್ಯಕ್ಕೆ ಕ್ಲೋಸ್ ಇದೆ, ಎಂಟ್ರಿ ಆಗ್ತಾ ಇದ್ದೇನೆ. ನೋಡಬೇಕು ಏನೆಲ್ಲ ಇವತ್ತು ಸರ್ಕಸ್ ನಮಗೆ ಕಷ್ಟ ಸಿಗುತ್ತೆ ಅಂತ ಹೇಳಿ. ಯಾಕಂದರೆ ಒಂದಷ್ಟು ಶೆಲ್ಫ್ಗಳು ಕೂಡ ಇಲ್ಲ, ಒಂದು ಎರಡೂ ಸೆಲ್ಫ್ ಇರೋದಷ್ಟೇ, ಎರಡೇ ಎರಡೇ ಶೆಲ್ಫ್ ಇದೆ. ಆ್ಯಂಡ್ ಒಂದು ಟೇಬಲ್ ಇದೆ, ಒಂದು ಕಂಪ್ಯೂಟರ್ ಇದೆ, ಒಂದು ಏನೋ ಸ್ಕ್ಯಾನರ್ಸ್ ಇದೆ. ಸ್ಕ್ಯಾನರ್ಸ್ ಮೀನ್ಸ್ ನಿಮಗೆ ಸೂಪರ್ ಮಾರ್ಕೆಟಲ್ಲಿ ಸ್ಕ್ಯಾನರ್ ಕಾಮನ್ ಇದು. ಓಕೆ, ಸದ್ಯಕ್ಕೆ ನೋಡಿಕೊಂಡ್ರೆ ಈಗ ಒಂದಷ್ಟು ಡಿಸ್ಪ್ಲೇ ಏನೋ ತೋರಿಸ್ತದೆ, ನಮಗೂ ಗೊತ್ತಿಲ್ಲ. ಜೊತೆಗೆ ಇಲ್ಲೊಂದು ಏನೋ ಬ್ಲಿಂಕ್ ಆಗ್ತಿದೆ, ಒಂದು ಕಂಪ್ಯೂಟರ್ ಬೇರೆ ಇದೆ. ಅದರಲ್ಲಿ ಒಂದಷ್ಟು ನಿಮಗೆ ಮಾರ್ಕೆಟ್ ಮ್ಯಾನೇಜ್ಮೆಂಟ್, ಬ್ಯಾಂಕ್ ಇರ್ಬೋದು, ಮ್ಯೂಸಿಕ್ ಪ್ಲೇಯರ್ಸ್ಗಳು, ಈ ಥರ ಒಂದು ಕೆಲವೊಂದು ಸಾಫ್ಟ್ವೇರ್ಗಳಿದೆ. ಇದೆಲ್ಲ ನಮಗೆ ರಿಲೇಟೆಡ್ ಆಗಿರುವಂಥ ಒಂದು ಸಾಫ್ಟ್ವೇರ್ಗಳು. ಎಸ್, ಇವಾಗ ನೋಡಿಕೊಂಡ್ರೆ ನಿಮಗೆ ಇದನ್ನು ಯೂಸ್ ಮಾಡಿ ನಾವು ಒಂದಷ್ಟು ಲೋನ್ ತೊಗೊಳ್ಬೋದು ಬ್ಯಾಂಕಿಂದ, ಅಥವಾ ನಾವು ಮ್ಯಾನೇಜ್ಮೆಂಟ್ ಮೀನ್ಸ್ ಇಲ್ಲಿ ಕೆಲವೊಂದು ಈ ಪ್ರಾಡಕ್ಟ್ ಲೈಸೆನ್ಸ್ಗಳಿರ್ಬೋದು. ನಿಮಗೆ ಈ ಹೇಗೆ ಗೊತ್ತಾ, ಇಲ್ಲಿ ಒಂದೊಂದು ಪ್ರಾಡಕ್ಟಿಗೆ ಒಂದಿಷ್ಟು ಪ್ರಾಡಕ್ಟಿಗೆ ಅಂತ ಒಂದು ಲೈಸೆನ್ಸ್ ಸಿಗುತ್ತೆ, ಆಯಿತಾ. ಅದರಿಂದ ಜಾಸ್ತಿ ನಾವು ಪ್ರಾಡಕ್ಟನ್ನು ಸೇಲ್ ಮಾಡೋದಕ್ಕಾಗಲ್ಲ.
ಆ ಕಂಪನಿ ಜೊತೆ ನಾವು ಒಂದು ಟೈಅಪ್ಪನ್ನು ಮಾಡಿಕೊಂಡು ನಾವು ಅದನ್ನು ಸೇಲ್ ಮಾಡಬೇಕು. ಯಾವುದೇ ಇರ್ಬೋದು, ಯಾವುದೇ ಪ್ರಾಡಕ್ಟ್ ಇರ್ಬೋದು, ಯಾವುದೇ ಬ್ರ್ಯಾಂಡ್ ಇರ್ಬೋದು, ಅದ್ರ ಜೊತೆ ನಾವು ಟೈಅಪ್ ಮಾಡಿಕೊಂಡು ಅದನ್ನು ಲೈಸೆನ್ಸ್ ತೊಗೊಂಡು ನಾವು ಸೇಲ್ ಮಾಡಬೇಕಾಗುತ್ತೆ. ಓಕೆ, ಸೀದಾ ಸಿಕ್ಕಾಪಟ್ಟೆ ನಮಗೆ ಸಿಗುತ್ತೆ ಅಂತೇಳಿ ಅದು ಇದು ಎಲ್ಲ ತಂದು ಇಲ್ಲಿ ದಿನಸಿ ಅಂಗಡಿ ಥರ ಮಾಡೋಕ್ಕಾಗಲ್ಲ. ಓಕೆ, ಯಾಕಂತ ಹೇಳಿದರೆ ಅದರಲ್ಲಿ ಏನು ಬೇಕಿದ್ರೆ ತಂದು ಹಾಕ್ಬೋದು, ನಮಗೆ ಬೇಕಾದನ್ನು ಹಾಗಿಲ್ಲ, ಇದಕ್ಕೊಂದು ಲೈಸೆನ್ಸ್ ಬೇಕಾಗುತ್ತೆ. ಎಸ್, ಹಾಗಿದ್ದರೆ ನೋಡಿಕೊಂಡ್ರೆ ನಮಗೆ ಒಂದಷ್ಟು ಸದ್ಯಕ್ಕೆ 6 ಲೈಸೆನ್ಸ್ ಸಿಗ್ತಾ ಇದೆ. 6 ಪ್ರಾಡಕ್ಟಿಗೆ ಇಷ್ಟೇ ಸಿಗುವಂಥದ್ದು ಸ್ಟಾರ್ಟಿಂಗಲ್ಲಿ. ಅದು ತುಂಬ ಅವಶ್ಯಕತೆ ಅಂತಲೂ ಗೊತ್ತಿಲ್ಲ ಅದು ಯಾವ ಪ್ರಾಡಕ್ಟ್ ಅಂತೇಳಿ. ಒಂದು ಮಟ್ಟಿಗೆ ಒಂದಷ್ಟು ಪ್ರಾಡಕ್ಟ್ಗಳದ್ದು ನಮಗೆ ಸಿಗ್ತಾ ಇದೆ. ನೋಡ, ಈ ಫುಡ್ಡುಗಳೆಲ್ಲ ಹೇಗೆ ಸೇಲ್ ಆಗುತ್ತಾ, ಏನು ಕತೆ, ಇವತ್ತಿನ ನಮ್ಮ ಜರ್ನಿಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ ನಿಮಗೆ. ಸದ್ಯಕ್ಕೆ ನಾನೊಂದು ಕಂಪ್ಯೂಟರ್ ಇಟ್ಕೊಂಡು ಸರ್ಕಸ್ ಮಾಡ್ತಾ ಇದ್ದೇನೆ. ನೋಡು, ಸದ್ಯಕ್ಕೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಗೆ ಆಲ್ ಅಂತ ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ಸಪೋರ್ಟ್ ಮಾಡ್ತಾರೆ. ಹಾಗೆ ಗೇಮನ್ನು ತುಂಬ ಫಾಸ್ಟಾಗಿ ಕಂಟಿನ್ಯೂ ಮಾಡಬೇಕಿದೆ ಮತ್ತು ತುಂಬ ಸುಮಾರು ಗೇಮ್ಗಳನ್ನ ಇಲ್ಲಿ ತರಬೇಕಿದೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಎಸ್, ಓಕೆ, ಫೈನಲಿ ನಾವು ಇವಾಗ ಎಂಟ್ರಿ ಆಗ್ತಾ ಇದ್ದೇವೆ. ನಮ್ಮ ಹತ್ರ ಬಾಕ್ಸಲ್ಲಿ ಒಂದಷ್ಟು ಏನಿದೆ ಇದು ಕರ್ಮ, ನಾನು ಏನೋ ತಂದಿದ್ದೇನೆ. ಓಕೆ, ಹಾಂ ಹಾಂ ಹಾಂ, ಏನಿದು ಚಾಕೋಬಾರ ಏನದು ಚಾಪಿಕ್ ಎಂಥದ್ದು ಉಂಟು ಮಾರಿ. ಇದು ಫುಡ್ಡು ಏನಪ್ಪ, ಏನು ಹೇಳ್ತಾರೆ ಅದಕ್ಕೆ, ಅದೊಂದು ತಿನ್ನುವಂಥ ಫುಡ್ಡು, ಎಲ್ಲ ತಿನ್ನುವಂಥದ್ದೇ. ಬಟ್ ಇದು ಒಂದು ರೀತಿ ನಿಮಗೆ ಏನು ಈ ಸೇಮಿಗೆ ಆ ಥರ ಏನೋ ಬರುತ್ತೆ ಅದು, ಆ ರೀತಿ ಒಂದು ಫುಡ್ಡು. ಅದು ಪನ್ನೀರಿದು ರಿಲೇಟೆಡ್ ಅನಿಸುತ್ತೆ, ಅದು ಪನ್ನೀರ್ ರಿಲೇಟೆಡ್ ಏನೋ ಫುಡ್ಡು. ಎಸ್, ಈ ಬಾಕ್ಸನ್ನು ಇಲ್ಲಿಡಬೇಕಾ, ಥ್ರೋ ಮಾಡಬೇಕಾ, ಅಥವಾ ಎಲ್ಲಿ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಅಲ್ಲೇ ಇಡುವ ಅಂತ ಅಂದ್ಕೊಂಡೆ, ಅಥವಾ ಇಲ್ಲಿ ಹೊರಗಡೆ ಜಾಗ ಉಂಟಾ ಅಂತ. ಓಕೆ ಓಕೆ, ಡಸ್ಟ್ಬಿನ್ ಇಲ್ಲದೆ. ಎಸ್, ಡಸ್ಟ್ಬಿನ್ನಿಗೆ ಹಾಕಿ ಆದ ಮೇಲೆ ದುಡ್ಡು ಸಿಗ್ತದಾ? ಇಲ್ಲ. ಸದ್ಯಕ್ಕೆ ನಮ್ಮ ಹತ್ರ ಇರುವಂಥದ್ದು ಬರೀ $12. $12 ಜಸ್ಟ್ ಇಮ್ಯಾಜಿನ್ ಮಾಡಿ, $12ಗೆ ನಾವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಆದರೆ ಇಲ್ಲಿ ಅವರೇಜ್ ಕಾಸ್ಟ್ ಬಂದು ಬೇರೆ ಇರುತ್ತೆ, ನಮ್ಮ ಪ್ರೈಸು ಬೇರೆ ಇರಬೇಕು. ಗೊತ್ತಾಯ್ತಲ್ಲ ನಿಮಗೆ? ನೀವು ನಾರ್ಮಲಾಗಿ ಎಷ್ಟು ಲಾಭ ಮಾಡ್ತೀರ ಅನ್ನೋಂಥದ್ದು ಇದರ ಮೇಲೆ ಡಿಪೆಂಡ್ ಆಗುತ್ತೆ. ಫೈನಲಿ ನಾನು ನೋಡಿ ನಮ್ಮ ಹತ್ರ 6ಗೆ ಇಟ್ಟಿದ್ದೇನೆ. ಟೋಟಲ್ 3 ಚಿಲ್ಲರೆ 3 ಪ್ರಾಫಿಟ್ ಇದೆ. ಒಂದು ಪ್ರಾಡಕ್ಟಲ್ಲಿ 3 ರೂಪಾಯಿ ಪ್ರಾಫಿಟ್ ಇದೆ, $3 ಪ್ರಾಫಿಟ್ ಇದೆ. ಓಕೆ, ಇಷ್ಟೊಂದು ಪ್ರಾಫಿಟ್ ಇಟ್ಕೊಂಡ್ರೆ ಮಾತ್ರ ನಿಮಗೆ ಬಿಸ್ನೆಸ್ ನಡೆಸೋದಕ್ಕಾಗುತ್ತೆ, ಇಲ್ಲಾಂದರೆ ಆಗಲ್ಲ. ಸದ್ಯಕ್ಕೆ ಒಂದೇ ಒಂದು ಪ್ರಾಡಕ್ಟ್ ಇರೋದ್ರಿಂದ ಒಂದನ್ನು ತೊಗೊಳ್ಳುವವರು ಮಾತ್ರ ಬರ್ತಾರೆ, ಸುಮಾರು ಜನ ಇದ್ದರೆ ಸುಮಾರು ಬರ್ತಾರೆ. ಓಕೆ, ಇವಾಗ ಅವರು ಒಂದ ಕ್ಯಾಶ್ ಕೊಡ್ಬೋದು. ಎಸ್, ಇವರು ಕ್ಯಾಶ್ ಕೊಡ್ತಾರೆ ಅಥವಾ ಸ್ಕ್ಯಾನ್ ಕೊಡ್ಬೋದು. ಸ್ಕ್ಯಾನ್ ಮೀನ್ಸ್ ನಿಮಗೆ ಇಲ್ಲೆಲ್ಲ ಸ್ಕ್ಯಾನ್ ಇರಲ್ಲ, ಇಲ್ಲೆಲ್ಲ ಕಾರ್ಡ್ ಜಾಸ್ತಿ ಯೂಸ್ ಮಾಡೋಂಥದ್ದು. ನಾವು ಸ್ವಲ್ಪ ಮುಂದೆ ಹೋಗಿದ್ದೇವೆ, ಸ್ಕ್ಯಾನಿಗೆ ಹೋಗಿದ್ದೇವೆ ಕಾರ್ಡ್ಗಿಂತನೂ. ಬಟ್ ಇವರು ಇನ್ನೂ ಸ್ಕ್ಯಾನಲ್ಲಿ ಇಲ್ಲ, ಬರೀ ಕಾರ್ಡಲ್ಲಿದ್ದಾರೆ. ಎಸ್, ಓಕೆ, ಇವಾಗ ನೋಡ್ತಾ ಇದ್ದೀರಾ ಇಲ್ಲೊಂದಷ್ಟು ದುಡ್ಡು ಕೊಡ್ತಾರೆ, ಅದನ್ನು ಇಲ್ಲಿ ಚೆಕ್ ಮಾಡಿ ಅದೆಷ್ಟು ಪ್ರೈಸ್ ಅಂತ ನೋಡ್ಕೊಳ್ಬೇಕು, ಎಷ್ಟು ಚೇಂಜ್ ರಿಟರ್ನ್ ಕೊಡಬೇಕು ಅಂತ ಇದೇ ನಮ್ಮ ಕ್ಯಾಲ್ಕುಲೇಟರ್ ಆಟೋಮೆಟಿಕ್ ಮಾಡಿ ಹೇಳುತ್ತೆ. ಅದನ್ನು ನಾವು ರಿಟರ್ನ್ ಕೊಡಬೇಕು, ಹೆಚ್ಚು ಕಮ್ಮಿ ಎಲ್ಲ ಆಗಬಾರ್ದು, ಹೆಚ್ಚು ಕಮ್ಮಿ ಆದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ. ಎಸ್, ಇವಾಗ ಅವರಿಗೆ ಎಷ್ಟು ಕೊಡಬೇಕು? 15 ರುಪೀಸ್, $15 ಕೊಡಬೇಕಿದೆ. ಅದನ್ನು ಕರೆಕ್ಟಾಗಿ ಕೊಡಬೇಕು.
ಓಕೆ, ಹೆಚ್ಚು ಕಮ್ಮಿ ಆಗಿ ನೀವು ಕೊಟ್ಟಿಲ್ಲ ಅಂತ ಹೇಳಿದರೆ ಅದು ಪ್ರಾಬ್ಲಮ್ ಆಗುತ್ತೆ. ಸದ್ಯಕ್ಕೆ ನೋಡ್ಕೊಂಡು ನಾವು ಕರೆಕ್ಟಾಗಿ ನೋಡ್ಕೊಂಡು ಕೊಡಬೇಕು, ಅದೇ ಸ್ವಲ್ಪ ಕನ್ಫ್ಯೂಷನ್ ಆಗುವಂಥದ್ದು. ಯಾಕಂತ ಹೇಳಿದರೆ ನಿಮಗೆ ಸಡನ್ಲಿ ಕೆಲವೊಂದು ಸಾರಿ ತುಂಬ ಕಮ್ಮಿ ಪ್ರೈಸಲ್ಲಿ ಪೈಸೆಗಳೆಲ್ಲ ನಡೀತಾ ಇರುತ್ತೆ, ಆವಾಗ ಅದನ್ನು ನೋಡ್ಕೊಳ್ಬೇಕಾಗುತ್ತೆ ಎಷ್ಟು ಪೈಸೆ ಏನು ಕತೆ ಅಂತೇಳಿ. ಓಕೆ, ಸದ್ಯಕ್ಕೆ ನೋಡ್ಕೊಂಡು ನಾನು ಎಷ್ಟು ಕೊಡಬೇಕು ಅಂತ ನೋಡಿದರೆ ಕೊನೆಗೆ ನನಗೆ ಎಲ್ಲ ವಿಷಯಗಳು ಮುಗಿದೋಯ್ತು. ಫಸ್ಟ್ ಕಸ್ಟಮರ್ ನಾನು ಕ್ಲಿಯರ್ ಮಾಡೋಷ್ಟಕ್ಕೆ ಸುಮಾರು ಹೊತ್ತಾಗೋಯಿತು. ಆ್ಯಂಡ್ ಇವಾಗ ನೆಕ್ಸ್ಟ್ ನಾವು ಸೀದಾ ಬರ್ತಾ ಇದ್ವಿ, ಇನ್ನಷ್ಟು ಜನಗಳು ಅಲ್ಲಿ ನೋಡ್ತಾ ಇದ್ದಾರೆ, ಪ್ರಾಡಕ್ಟ್ಗಳು ಸೇಲ್ ಆಗ್ತಾ ಉಂಟು, ಖಾಲಿ ಆಗ್ತಾ ಉಂಟು ನೋಡ್ತಾ ಇದ್ದಾರೆ. ನಾನು ಫಸ್ಟ್ ಸದ್ಯಕ್ಕೆ ನಾನು ಈ ಪ್ಲೇಸನ್ನು ಕ್ಲೋಸ್ ಮಾಡಿದ್ದೇನೆ, ಅಂದರೆ ಲಾಕ್ ಮಾಡಿದ್ದೇನೆ. ಆ್ಯಂಡ್ ಓಪನ್ ಮಾಡ್ತಾ ಇದ್ದೇನೆ ಇವಾಗ. ಎಸ್, ಓಕೆ, ಇಲ್ಲಿ ಯಾರೊಬ್ಬ ಬಂದ ಓಲ್ಡ್ ಮಂಡೆ. ಎಸ್, ಇವಾಗ ಇದು ಕಾರ್ಡು. ಕಾರ್ಡ್ ತುಂಬ ಈಸಿ ಆಯಿತಾ. ಕಾರ್ಡ್ ಏನಿಲ್ಲ, ಡೈರೆಕ್ಟಾಗಿ ಕಾರ್ಡ್ ಮಿಷಿನ್ಗೆ ಹಾಕುವಂಥದ್ದು, ದುಡ್ಡು ಬರೆಯುವಂಥದ್ದು ಅಷ್ಟೇ. ಅದಕ್ಕೆ ಚೇಂಜ್ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕಂತ ಏನೂ ಇಲ್ಲ. ಎಸ್, ಸಿಂಪಲ್. ಅದು ಕಾರ್ಡ್ ಆದರೆ ಎಷ್ಟು ಅಂತ ಟೈಪ್ ಮಾಡಿದರೆ ಸಾಕು. ಅಷ್ಟು ಟೈಪ್ ಮಾಡಿ ಓಕೆ ಕೊಟ್ಟರೆ ಆಯಿತು, ಮುಗೀತಲ್ಲ. ಸಿಂಪಲ್, ನಮಗೊಂದು ರಿಸಿಪ್ಟ್ ಬರುತ್ತೆ, ಅಲ್ಲಿಗೆ ಮುಗೀತು. ಆ್ಯಂಡ್ ಇದು ಕೂಡ ಕಾರ್ಡ್. ಕಾರ್ಡ್ ವಿಷಯದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸದ್ಯಕ್ಕೆ ನೋಡ್ತಾ ಇದ್ರೆ ಇದು ಕೂಡ ಕಾರ್ಡ್. ಎಷ್ಟು 6 ರುಪೀಸ್ ಅಂತೆ, $6 ಅಷ್ಟೇ. ಅಷ್ಟನ್ನೇ ರಿಟರ್ನ್ ಕೊಡುವಂಥದ್ದು. ನಾರ್ಮಲಾಗಿ ಇದು ಅಷ್ಟೇ ಇಟ್ಟತ್ತಲ್ಲ, ಅದರಲ್ಲಿ 3 ರುಪೀಸ್ ನಮಗೆ ಲಾಭ. ಈ ಬರೀ 3 ರೂಪಾಯಿ ನಡೀತಾ ಇರುವಂಥದ್ದು. ಓಕೆ, ಇಷ್ಟೆಲ್ಲ ಆಯ್ತಲ್ಲ. ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದೇವೆ ನಾವು, ಇನ್ನೂ ಏನು ಸುಮಾರು ವಿಷಯಗಳನ್ನ ಕಲಿಯೋದಕ್ಕಿದೆ ಇದರಲ್ಲಿ. ಬರೀ ಇವಾಗ ಸ್ಟಾರ್ಟಿಂಗ್ ಸ್ಟೇಜು, ಬರೀ ಇಷ್ಟೇ ಕೊಡ್ತಾರೆ ನಮಗೆ ಪ್ರಾಡಕ್ಟ್ಗಳು, ಇಷ್ಟೇ ನಾವು ಇದನ್ನು ಸೇಲ್ ಮಾಡಬೇಕು. ಒಂದೇ ಪ್ರಾಡಕ್ಟ್ ಇರುತ್ತೆ ಸದ್ಯಕ್ಕೆ, ಒಂದು ಟೋಟಲಾಗಿ 6 ಇರುತ್ತೆ, ಬಟ್ ಅಷ್ಟೊಂದು ದುಡ್ಡು ಇರಲ್ಲ. ಓಕೆ, ಅಷ್ಟೊಂದು ದುಡ್ಡು ಇಲ್ಲದೇ ಇರೋದ್ರ ಕಾರಣ ನಾವು ಬರೀ ಇಷ್ಟನ್ನೇ ನಾನು ಏನಾದರೂ ಮಾಡಬೇಕು, ಇಷ್ಟನ್ನೇ ತೊಗೊಂಡು ಅಥವಾ ಏನೋ ಒಟ್ಟಾರೆ ಇಷ್ಟರಲ್ಲೇ ಬಿಸ್ನೆಸ್ ಮಾಡಬೇಕು. ಒಂದು ರೀತಿ ನಾವು ಪ್ರಾಫಿಟ್ ಬರುವವರೆಗೆ ಇದೇ ರೀತಿ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು ಆಯಿತಾ. ಸುಮಾರು ದಿನ ಮ್ಯಾನೇಜ್ ಮಾಡ್ಕೊಂಡು ಮ್ಯಾನೇಜ್ ಮಾಡಲಿಕ್ಕೆ ಸಿಗಬಹುದು. ಓಕೆ, ಸದ್ಯಕ್ಕೆ ನೋಡಿಕೊಂಡೆ ಪ್ರೆಸೆಂಟ್ ಬರೀ 4 4 ಬಾಕ್ಸ್ ಉಳ್ಕೊಂಡಿದೆ. ಇವಾಗ ನಮಗೆ ಈ ಬಿಸ್ನೆಸ್ಸಲ್ಲಿ ಒಳ್ಳೆ ಪ್ರಾಫಿಟ್ ಬಂದಿದೆ. ಯಾಕಂತ ಹೇಳಿದರೆ ನಿಮ್ಗೆ ಗೊತ್ತಿರುತ್ತೆ, ಆಲ್ರೆಡಿ ನಾವು 2ಗೆ 3 ಆ್ಯಡ್ ಮಾಡಿ 5ಗೆ ಇಟ್ಕೊಂಡು ಇವಾಗ 3 ರುಪೀಸ್ $3 ಲಾಭ ಮಾಡಿದ್ದೇವೆ ಒಂದು ಪ್ರಾಡಕ್ಟಲ್ಲಿ. ಆ ಪ್ರಾಡಕ್ಟ್ಗಿರೋದೇ 2.95 ಏನೋ ಅನಿಸುತ್ತೆ, ಅಷ್ಟೇ ಡಾಲರ್ಸ್ ಇರುವಂಥದ್ದು. ನಾವು ಅದರಲ್ಲೂ ಅಷ್ಟೇ ಈಕ್ವಲ್ ಆಗಿ ಲಾಭ ಮಾಡಿದ್ದೇವೆ ಅಂತ ಹೇಳ್ಬೋದು. ಎಸ್, ಓಕೆ, ಸದ್ಯಕ್ಕೆ ಅವ್ರದ್ದು ದುಡ್ಡನ್ನು ರಿಟರ್ನ್ ಕೊಡ್ತಾ ಇದ್ದಾನೆ. ಒಂದು ರೀತಿ ನಾವು ಜಾಸ್ತಿ ದುಡ್ಡು ತೊಗೊಳ್ತಾ ಇದ್ದೇವೆ ಅಂತ ಅನಿಸ್ಬಹುದು ನಿಮಗೆ, ಬಟ್ ಬೇರೆ ಆಪ್ಷನ್ ಇಲ್ಲ. ಯಾಕೆಂದರೆ ನಮಗೆ ಇಲ್ಲಿ ರೆಸ್ಟೋರೆಂಟ್ ಸುತ್ತಮುತ್ತ ಎಲ್ಲೂ ಏನೋ ನಿಮಗೆ ಇದು ಇಲ್ಲದೇ ಇರುವ ಕಾರಣ ನಾವು ಜಾಸ್ತಿ ದುಡ್ಡನ್ನು ತೊಗೊಳ್ಳೇಬೇಕು. ನೋಡಿ, ಅವರಿಗೆಲ್ಲ ಜಾಸ್ತಿ ದುಡ್ಡು ಹೋಗಿದೆ ಅಂದರೆ ಬೇರೆ ಆಪ್ಷನ್ ಇಲ್ಲ, ತೊಗೊಳ್ಳೇಬೇಕು. ಯಾಕೆಂದರೆ ಅವರು ಈ ಪ್ರಾಡಕ್ಟ್ಗಳನ್ನ ಜಾಸ್ತಿಯಾಗಿ ತೊಗೊಳ್ತಾರೆ, ಬೇಕಾಗಿರುವಂಥ ಪ್ರಾಡಕ್ಟ್ಗಳಿರುತ್ತೆ ಅಲ್ಲಿ. ಆದ್ದರಿಂದ ನೋಡಿಕೊಂಡು ಇಲ್ಲಿ ಸುತ್ತಮುತ್ತ ಎಲ್ಲೂ ಶಾಪ್ಗಳಿಲ್ಲ, ಮತ್ತು ರೆಸ್ಟೋರೆಂಟ್ ಸೂಪರ್ ಮಾರ್ಕೆಟ್ ಏನು ಇಲ್ಲದೇ ಇರೋದ್ರಿಂದ ನಮ್ಮ ಹತ್ರ ಬಂದು ತೊಗೊಂಡೇ ತೊಗೊಳ್ತಾರೆ. ಒಂದು ವೇಳೆ ತುಂಬ ಜಾಸ್ತಿ ಆಯಿತು ಪ್ರೈಸ್ ಅಂತ ಹೇಳಿದರೆ ಅವರೇ ಬಿಟ್ಟು ಹೋಗ್ತಾರೆ, ಪ್ರೈಸ್ ಜಾಸ್ತಿ ಇದೆ ಅಂತೇಳಿ. ಆವಾಗ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ನಾವು ಪ್ರೈಸನ್ನು ಡೌನ್ ಮಾಡಬೇಕು ಅಂತೇಳಿ. ಎಸ್, ಅದನ್ನೆಲ್ಲ ನೋಡಿಕೊಂಡು ಎಲ್ಲ ನಿಮಗೆ ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ ಕರೆಕ್ಟಾಗಿ. ಆ್ಯಂಡ್ ನಿಮಗೆ ಡೇ ಎಂಡಲ್ಲಿ ನೀವು ಎಷ್ಟು ಪ್ರಾಫಿಟ್ ಮಾಡಿದ್ದಾರೆ ಅಂತೇಳಿ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಅದೆಲ್ಲ ಆಗಿದ್ರೆ ಮಾತ್ರ ನಿಮಗೆ ಹೊಸ ಹೊಸ ಅಪ್ಡೇಟ್ಗಳು ಸಿಗ್ತಾ ಹೋಗುತ್ತೆ, ಇಲ್ಲಾಂದರೆ ಏನಿಲ್ಲ, ನೀವು ಕಂಪ್ಲೀಟ್ ಮಾಡೋವರೆಗೂ ಹಾಗೆ ಇರುತ್ತೆ. ಎಸ್, ಫೈನಲಿ ಒಂದಷ್ಟು ಜನ ಕಾರ್ಡು ಕೊಟ್ಟರು, ಒಂದಷ್ಟು ಜನ ಕ್ಯಾಶ್ ಕೊಟ್ಟರು. ಕ್ಯಾಶ್ ಇದ್ದು ಸ್ವಲ್ಪ ಸಮಸ್ಯೆ ಆಗುವಂಥದ್ದು, ಕಾರ್ಡಿಗೆ ಸಮಸ್ಯೆ ಇಲ್ಲ.
ಡೈರೆಕ್ಟಾಗಿ ಸ್ಕ್ಯಾನ್ ಮಾಡಿಬಿಟ್ಟು ಕೊಟ್ಟರೆ ಆಗೋತ್ತು. ಸದ್ಯಕ್ಕೆ ನೋಡ್ಕೊಂಡು ಇಲ್ಲಿ ಕೂಡ ಕಾರ್ಡ್ ಕೊಡ್ತಾ ಇದ್ದಾರೆ, ತೊಂದರೆ ಇಲ್ಲ, ಸೂಪರ್ ವಿಷಯ. ಕೆಲವೊಂದು ವಿಷಯಗಳಲ್ಲಿ ಮಾತ್ರ ನಮಗೆ ಕ್ಯಾಶ್ ಕೊಡುವಂಥದ್ದು. ಎಸ್, ಎಲ್ಲರೂ ಆಲ್ಮೋಸ್ಟ್ ಫಿನಿಶ್ ಆದ್ರು ಅನ್ಸುತ್ತಲ್ಲ, ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಗೋದ್ರು. ಓ ಮೈ ಗಾಡ್, ಇದು ಯಾರು ಮರಿಯ, ಯಾರು ಗುರು? ಓಕೆ, ಇವಳು ಏನು ಹುಡುಕ್ತಾ ಇದ್ದಾರೆ ದೇವ್ರಿಗೆ ಗೊತ್ತಲ್ಲಿ. ಪ್ರಾಡಕ್ಟ್ ಏನು ಯಾವುದೇ ಫುಡ್ ಇಲ್ಲ ಅಂತ ಗೊತ್ತಿದೆ, ಸುಮ್ಮನೆ ಒಳಗೆ ತುರುಗಿಸ್ಕೊಂಡು ಬರ್ತಾರೆ, ಮತ್ತು ಫುಡ್ ಇಲ್ಲ, ಸೀದಾ ಕೈ ತಲೆ ಎಲ್ಲ ಹಾಕ್ಕೊಂಡು ಸೀದಾ ಹೋಗ್ತಾರೆ. ಅಲ್ಲಿಗೆ ಒಂದು ಸ್ಟಾರ್ ಡೌನ್ ಆಗುತ್ತೆ. ಎಸ್, ಫೈನಲಿ ನಮಗೆ ಒಂದಷ್ಟು ಫುಡ್ಡನ್ನು ನಾವು ಇವಾಗ ತೊಗೊಳ್ಬೇಕು. ದುಡ್ಡಂತೂ ಚೆನ್ನಾಗಿದೆ, ಅಥವಾ ಲೋನ್ ತೊಗೊಂಡಾದ್ರೂ ತೊಗೊಳ್ಬೇಕು, ಏನು ಮಾಡಿ ಅದು ತೊಂದರೆ ಇಲ್ಲ. ಒಂದು 2-3 ಫುಡ್ಡನ್ನು ನಾನು ಇಡಬೇಕು, 2-3 ಪ್ರಾಡಕ್ಟನ್ನು ಇಡಬೇಕು. ಜನ ತುಂಬ ಡಿಮಾಂಡ್ ಮಾಡ್ತಾಯಿದ್ದಾರೆ, ಮತ್ತು ರೇಟಿಂಗ್ಸ್ ಸಿಗಲ್ಲ. ಅದಕ್ಕೋಸ್ಕರ ಫೈನಲಿ ನಾನೊಂದಷ್ಟು ವಿಷಯಗಳನ್ನ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಇದನ್ನೆಲ್ಲ ಸೆಲೆಕ್ಟ್ ಮಾಡಿ ನಾವು ಆರ್ಡ್ರ್ ಕೊಡಬೇಕು. ಆರ್ಡ್ರ್ ಕೊಟ್ಟರೆ ಸೀದಾ ಹೊರಗಡೆ ಬಂದು ಬೀಳುತ್ತೆ. ಅಲ್ಲಿಂದ ಅದನ್ನು ಸೀದಾ ನಮ್ಮ ಇದರೊಳಗೆ ಇಡುವಂಥದ್ದು, ಬಾಕ್ಸನ್ನು ಕಂಪ್ಲೀಟಾಗಿ ನಮ್ಮ ಏನು ಸೂಪರ್ ಮಾರ್ಕೆಟ್ನ ಒಳಗಡೆ ಇಡುವಂಥದ್ದು. ಓಕೆ, ಸದ್ಯಕ್ಕೆ ಆರ್ಡ್ರ್ ಮಾಡಿ ಒಂದಿಷ್ಟು ಐಟಮ್ ಬಂತು, 1 2 3 4. ಓಕೆ, ಇವಾಗ ಇದನ್ನು ಹೇಗೆ ಇಡುವಂಥದ್ದು ಹೀಗೆಲ್ಲ ಕರೆಕ್ಟಾಗಿ, ಹಾಂ, ಅದೊಂದು ಲೈನಲ್ಲಿ ಕರೆಕ್ಟಾಗಿ ಇಟ್ಟರೆ ಏನೂ ಸಮಸ್ಯೆ ಇಲ್ಲ. ಓಕೆ, ಇವಾಗ ಈ ಬಾಕ್ಸನ್ನು ಡಸ್ಟ್ಬಿನ್ಗೆ ಹಾಕುವಂಥದ್ದು. ನೆಕ್ಸ್ಟ್ ಬಾಕ್ಸಿಗೆ ಹೋಗ್ತಾ ಇದ್ದಾನೆ. ಇದು ನನ್ನ ಪ್ರಕಾರ ಏನು ಡ್ರಿಂಕಿಂಗ್ ರಿಲೇಟೆಡ್ ಆಗಿರುತ್ತೆ ಅದು. ಎಸ್, ಸದ್ಯಕ್ಕೆಲ್ಲ ಇಡ್ತಾ ಇದ್ದಾನೆ, ನೋಡ್ತಾ ಇದ್ದೀರಾ, ಪಟ್ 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 ಅಂತ. ಅದು ಕೂಡ ಆಗೋಯಿತು. ಬಾಕ್ಸನ್ನು ತೆಗೆದು ಹೊರಗಡೆ ಹಾಕುವ. ಒಟ್ಟಿಗೆ 5 ತಂದಿದ್ದೇನೆ ನಾನು, ಟೋಟಲಾಗಿ 5 ಬೇರೆ ಬೇರೆ ಪ್ರಾಡಕ್ಟ್ ಅನಿಸುತ್ತಲ್ಲ, 5. ಎಸ್, ಇವಾಗ ಇದು ಒಂದು ರೀತಿ ಬೇರೆ, ಇದೇನಿದು ಕರ್ಮ. ಓಕೆ, ಇರಲಿ, ಅದೇನು ರೈಸ್ ರಿಲೇಟೆಡ್ ಪ್ರಾಡಕ್ಟ್ ಅನಿಸುತ್ತೆ. ಓಕೆ, ಇವಾಗ ನೆಕ್ಸ್ಟ್ ಬಂದು ಎಸ್, ಇದು ಬ್ರೆಡ್ ಆಯಿತಾ, ಇದು ಬ್ರೆಡ್, ಇದನ್ನು ಎಲ್ಲಿಡೋದು? ಓಕೆ, ಇಲ್ಲಿರಲಿ. ಓಕೆ, ಇದನ್ನೆಲ್ಲ ಇಟ್ಟಾಗೋಯ್ತು. ಆ್ಯಂಡ್ ಇದನ್ನು ಬಾಕ್ಸನ್ನು ರಿಟರ್ನ್ ಕೊಡ್ತಾ ಇದ್ದಾನೆ. ಇನ್ನು ಒಂದೇ ಒಂದು ಬಾಕ್ಸ್ ಇದೆ, ಅದು ಬಂದು ಸೇಮ್ ನಮ್ಮ ಸ್ಟಾರ್ಟಿಂಗ್ ತಂದಿರುವಂಥ ಸೇಮಿಗೆ ಥರ ಏನೋ ಇದೆ, ಅದನ್ನು ಇಡ್ತಾ ಇರುವಂಥದ್ದು. ಅದು ಏನೋ ಹೊಸ ಪ್ರಾಡಕ್ಟ್ ಥರ ಕಾಣ್ತಾ ಇದೆ, ನನಗೆ ಗೊತ್ತಿಲ್ಲ ಅದೇನು ಅಂತೇಳಿ ಅಂತಿತ್ತು. ನಾವು ಬೇರೆ ಕಡೆ ಇಟ್ಟಿದ್ದೇವೆ, ಇದನ್ನು ನೋಡ್ತಾ ಇದ್ದೀರಾ. ಫೈನಲಿ ನಮಗೆ ಇವತ್ತಿನ ಎಲ್ಲ ಇದು ನಾವು ತರಿಸಿ ಆಯಿತು. ಇವಾಗ ನಾವು ಇದನ್ನು ಲಾಭ ಮಾಡಬೇಕಲ್ವಾ, ಅದಕ್ಕೋಸ್ಕರ ಎಲ್ಲದಕ್ಕೂ ಲೇಬಲ್ ಹಾಕಬೇಕು, ಎಷ್ಟೆಷ್ಟು ಪ್ರೈಸ್ ಅಂತ ಹೇಳಿ. ಇಲ್ಲಾಂದರೆ ಅವ್ರು ಬಂದು ಸೀದಾ ಎಲ್ಲ ತೊಗೊಂಡುಂಟಲ್ಲ, ಬೇಸಿಕ್ ಪ್ರೈಸಲ್ಲಿ ಬರೀ ನಿಮಗೆ 2 rupees $2 ಹೀಗಿರುತ್ತೆ. ನಮಗೆ ಬೇಕಾಗಿರುವಂಥದ್ದು ಅದು 6 ಅಥವಾ 7 ಬೇಕಾಗಿರುತ್ತೆ. ನಾವು 2 ಇಟ್ಕೊಂಡೆಲ್ಲ ಹಾಗೆ ನಾರ್ಮಲ್ ಇಟ್ಕೊಂಡ್ರೆ ಎಲ್ಲ ನಿಮಗೆ ಕತೆ ಗೋವಿಂದ ಆಗೋಗ್ಬೋದು. ಸದ್ಯಕ್ಕೆ ಇರಲಿ, ಒಂದಷ್ಟು ಪ್ರೈಸನ್ನು ನಾವು ಫಿಕ್ಸ್ ಮಾಡ್ತಾ ಇದ್ದೇವೆ. ಒಂದಷ್ಟು ಪ್ರೈಸನ್ನು ಫಿಕ್ಸ್ ಮಾಡಿ ಎಷ್ಟು ಲಾಭ ಬರುತ್ತೆ ಅಂತೆಲ್ಲ ನೋಡ್ಕೊಳ್ತಾ ಇದ್ದೇವೆ. ಏನಿಲ್ಲ ಅಂದರೆ ಒಂದು ಪ್ರಾಡಕ್ಟಿಗೆ ಒಂದು ನಿಮಗೆ ಒಂದು ಬೇಸಿಕ್ಕಾಗಿ ಒಂದು 4 ರೂಪೀಸ್ ಲಾಭ ಬರಲೇಬೇಕು. ಯಾಕಂದರೆ ಕಷ್ಟ ಆಗುತ್ತೆ ಈ ಸೂಪರ್ ಮಾರ್ಕೆಟ್ನ ಮೇಂಟೈನ್ ಮಾಡಲಿಕ್ಕೆ, ಯಾಕಂದರೆ ಬಿಲ್ಸು ಅದು ಇದು ಸುಮಾರು ಕಟ್ಕೊಳ್ಬೇಕಾಗುತ್ತೆ, ಅದಕ್ಕೋಸ್ಕರ. ಓಕೆ, ನಾನೊಂದು ಪ್ರೈಸೆಲ್ಲ ಒಂದು ರೇಂಜಲ್ಲಿ ಫಿಕ್ಸ್ ಎಲ್ಲ ಮಾಡ್ಕೊಂಡಿದ್ದೇವೆ. ಸದ್ಯಕ್ಕೆ ಜನ ಬರ್ತಾ ಇದ್ದಾರೆ, ನೋಡ ಏನೆಲ್ಲ ಆಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಅಂತೇಳಿ. ಸದ್ಯಕ್ಕೆ ಇಲ್ಲಿರೋ ಜನರನ್ನು ಫಸ್ಟು ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಿದ ಮೇಲೆ ನೋಡುವ. ಆಲ್ಮೋಸ್ಟ್ ಕತ್ಲಾಗ್ತಾ ಬಂತ ಅಂತ ಇಲ್ಲಲ್ಲ. ಓಕೆ, ಇರಲಿ. ಸದ್ಯಕ್ಕೆ ಇವರಿಗೆ ಏನು ಬೇಕು ಅದನ್ನು ಕೊಡ್ತಾ ಇದ್ದಾವೆ. ಇವರು ಕ್ಯಾಶ್ ಕೊಟ್ಟರೆ ಮಾತ್ರ ಸಮಸ್ಯೆ ಆಗುತ್ತೆ. ಕಾರ್ಡ್ ಸೂಪರ್ ವಿಷಯ. ಆಲ್ಮೋಸ್ಟ್ ಜನ ಹತ್ರ ಕಾರ್ಡೇ ಇದೆ ಆಯಿತಾ, ಕೆಲವು ಜನರ ಹತ್ರ ಮಾತ್ರ ಕ್ಯಾಶ್ ಇರುವಂಥದ್ದು, ಆಲ್ಮೋಸ್ಟ್ ಜನರ ಹತ್ರ ಕಾರ್ಡ್ ಇದೆ.
ಓಕೆ, ಇದು ಕಾರ್ಡಂತೆ ಕೊಡುವಂಥದ್ದು. ಸ್ಕ್ಯಾನ್ ಮಾಡೋದು ಎಷ್ಟು ಪ್ರೈಸು ಟೋಟಲ್ 1.98, 1.98 ಮುಗೀತಲ್ಲಿ ನೋಡಿ. ಅಷ್ಟೇ ಅಷ್ಟು ದುಡ್ಡು ಬೇಕಾಗಿರುವಂಥದ್ದು. ಅಷ್ಟಕ್ಕೆಲ್ಲ ನಿಮಗೆ ಕಾರ್ಡ್ ಕೊಟ್ಟರೆ ಸಮಸ್ಯೆ ಇಲ್ಲ, ಆದರೆ ಕೆಲವೊಂದು ಸಲ ಅದೇ ಪ್ರಾಬ್ಲಮ್ ಆಗುತ್ತೆ. ಓಕೆ, ಸದ್ಯಕ್ಕೆ ನೋಡಿಕೊಂಡ್ರೆ ಇವಾಗ ಒಂದಷ್ಟು ಜನ ಬಂದರು. ಇವಾಗ ಬೇಗ ಬೇಗ ಕ್ಲಿಯರ್ ಮಾಡಬೇಕು ಇವರನ್ನು. ಆಲ್ಮೋಸ್ಟ್ ಜನ ಕಾರ್ಡೇ ತರ್ತಾ ಇದ್ದಾರೆ, ಯಾಕೆ ಗೊತ್ತಿಲ್ಲಪ್ಪ. ಕ್ಯಾಶ್ ಸಮಸ್ಯೆನೇ ಬೇಡ ಅಂತ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. ಯಾಕಂತ ಹೇಳಿದರೆ ಇಲ್ಲಿ ಮೊದಲೇ ಸ್ವಲ್ಪ ಸಮಸ್ಯೆ ಇದೆ, ಅದಕ್ಕೋಸ್ಕರ. ಟೋಟಲಾಗಿ 0.79. ಏನಿಲ್ಲ, ಇದರಲ್ಲಿ ಏನೂ ಲಾಭ ಬರಲ್ಲ. ಇದನ್ನು ಇಟ್ಕೊಂಡು ನಾವು ಏನೂ ಮಾಡೋಕ್ಕಾಗಲ್ಲ. ನಾವು ಏನಾದರೂ ಇದಕ್ಕಿಂತ ಜಾಸ್ತಿ ಮಾಡಿದರೆ ಮಾತ್ರ. ನೋಡಿ, ಇದು ಕೂಡ ಕ್ಯಾಶ್ ಕೊಡ್ತಾ ಇದ್ದಾನೆ. ಈ ಕ್ಯಾಶನ್ನು ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ನಮಗೆ ಒಂದು ರೀತಿ ಇಡ್ಬೋದು. ಈ ಕ್ಯಾಶಿದ್ದು ಕೆಲವೊಂದು ಸಲ ತುಂಬ ರಗಳೆ ಆಗುತ್ತೆ ಅಂದರೆ ಸಣ್ಣ ಸಣ್ಣ ಚೇಂಜನ್ನು ಕೂಡ ಕೊಡಲ್ಲ. ಸೀದೊಂದು $500 ಹೀಗೆಲ್ಲ ಕೊಡ್ತಾರೆ, ಬಟ್ ತುಂಬ ಕಷ್ಟ ಆಗುತ್ತೆ. ಓಕೆ, ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ. ಆಲ್ಮೋಸ್ಟು ನಾವು ಡೇ ಎಂಡಿಗೆ ಬರ್ತಾ ಇದ್ದಾವೆ. ಇನ್ನೇನು ನಮಗೆ ರಿಸಲ್ಟ್ ಸಿಗುತ್ತೆ. ಫಸ್ಟ್ ಡೇ ಫಿನಿಶ್ ಆಗಿ ಹೋಗುತ್ತೆ. ನಂತರ ನಿಮಗೆ ಸೆಕೆಂಡ್ ಡೇಯಲ್ಲಿ ನಾವು ಇನ್ನಷ್ಟು ಸ್ವಲ್ಪ ಇಂಪ್ರೂವ್ ಆಗ್ತಾ ಇರಬೇಕು. ಓಕೆ, ಸದ್ಯಕ್ಕೆ ಇದು ಫಸ್ಟ್ ಡೇ. ಫಸ್ಟ್ ಡೇಯಲ್ಲಿ ಒಂದಷ್ಟು ನಮಗೆ ಜನರಿಗೆ ಕೊಡಲಿಕ್ಕಿತ್ತು, ಕತ್ಲಾಗ್ತಾ ಬಂತು, ಇನ್ನೇನು ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಹೊತ್ತಲ್ಲಿ ನಮ್ಮ ರೆಸ್ಟೋರೆಂಟ್, ಸಾರಿ, ಇದು ಸೂಪರ್ ಮಾರ್ಕೆಟ್ನ ಕ್ಲೋಸ್ ಮಾಡಬೇಕಿದೆ. ಓಕೆ, ಕ್ಲೋಸ್ ಮಾಡಿದ ನಂತರ ಯಾರೂ ಬರಲ್ಲ. ಸದ್ಯಕ್ಕೆ ನೋಡ್ತಾರೆ ಎಲ್ಲ ಕಪ್ ಕಪ್ ಕಾಣ್ತಾ ಇದ್ದಾರೆ, ಮುಖನೇ ಏನೂ ಗೊತ್ತಾಗಲ್ಲ. ಓಕೆ, ಇದು 0 ನೋಡಿ, ಇಂಥದ್ದು ರೆಡ್ ಕಲರಲ್ಲಿ ಬಂದರೆ 0. ಆ್ಯಂಡ್ ಎಷ್ಟು ಕೊಡಬೇಕು ನೋಡಿ, ಸರ್ ರೆಡ್ ಕಲರ್ ಅಂತಲ್ಲ, ಅದು ರೆಡ್ಡಿಂದ ಟರ್ನ್ ಆಗೋಗುತ್ತೆ. ಎಷ್ಟು ಕೊಡಬೇಕು ಅಂತ ಗೊತ್ತಾಯ್ತಲ್ವಾ? ಓಕೆ, ಇಲ್ಲಿ ಕೂಡ ಓಕೆ ಅಲ್ಲ, ಕರೆಕ್ಟ್ ಉಂಟು. ಬಟ್ ಯಾರೂ ಕಾಣ್ತಾ ಇಲ್ಲ ಮಾತ್ರ ಆಯಿತಾ, ಫುಲ್ಲು ಕಪ್ ಕಪ್ ಕಾಣ್ತಾ ಇದ್ದಾರೆ, ಫುಲ್ಲು ಕಪ್ ಕಪ್. ಓಕೆ, ಏನು ಮಾಡೋಕ್ಕಾಗಲ್ಲ, ಇರಲಿ, ಕತ್ತಲಲ್ವಾ. ನಾವು ನಿಜವಾಗಿ ಇವಾಗ ರೆಸ್ಟ್ ಮಾಡುವಂಥ ಟೈಮು, ಬಟ್ ನಾವು ಮಾತ್ರ ಕೆಲಸ ಮಾಡ್ತಾಯಿದ್ದೇವೆ. ನಿಜ ರೆಸ್ಟ್ ಮಾಡಲೇಬೇಕು, ಯಾಕಂತ ಹೇಳಿದರೆ ಕಂಪ್ಲೀಟ್ ಕತ್ತಲಲ್ವಾ, ಅದಕ್ಕೋಸ್ಕರ. ಓಕೆ, ಇರಲಿ, ಅಂದಿದ್ದು ಏನೋ ಒಂದು ಕೆಲಸ ನಡೀತಾ ಉಂಟು. ಈ ಯಾರು ಈ ಜನ ಇದ್ದಾರಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ ಅಂತಿದ್ದು ಕೊನೆಗೊಂದು ಜನ ಇದ್ದಾರೆ ಅಂತ ಗೊತ್ತಾಯಿತು. ಹಾಗೆ ನೋಡಿದರೆ ಇದನ್ನು ಸ್ವಲ್ಪ ಇವ್ರದ್ದು ಇವರನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ನಾವು ಕ್ಲೋಸ್ ಮಾಡೋದು ತುಂಬ ಬೆಸ್ಟ್ ಆಗಿರುತ್ತೆ. ಸದ್ಯಕ್ಕೆ ಇವರನ್ನು ಕ್ಲಿಯರ್ ಮಾಡಲಿಕ್ಕೆ ನೋಡ್ತಾ ಇದ್ದಾವೆ. ಅಂದರೆ ಬೇಗ ಬೇಗ ಎಲ್ಲ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಏನು ಕೊಡಬೇಕು ಅದನ್ನೆಲ್ಲ ಕೊಟ್ಕೊಂಡು ನಮ್ಮ ಜರ್ನಿನ ಸ್ಟಾಪ್ ಮಾಡುವಂಥದ್ದು. ಅಂದರೆ ಸ್ಟಾಪ್ ಮೀನ್ಸ್ ಇವತ್ತಿಗೆ ನಾವು ನೆಕ್ಸ್ಟ್ ಡೇ ಬರ್ತೇವೆ. ಓಕೆ, ಫೈನಲಿ ನಾವು ಎಲ್ಲ ಫಿನಿಶ್ ಆಗೋಗಿ ಕತ್ತಲೆ ಆಗೋಯ್ತು. ಸದ್ಯಕ್ಕೆ ನೋಡ್ತಾ ಇದ್ರೆ ಎಲ್ಲ ಆ ದಿನದೆಲ್ಲ ಕೆಲಸ ಎಲ್ಲ ಫಿನಿಶ್ ಆಗಿ ಎಲ್ಲ ಮುಗ್ದೋಗಿದೆ. ಆ್ಯಂಡ್ ನೋಡ್ತಾ ಇದ್ದಾರೆ ಇಲ್ಲಿ ರಿಟರ್ನ್ ಅದೇ ರೀತಿ ಕೆಲಸ ಸ್ವಲ್ಪ ಬಾಕಿ ಉಂಟು. ಸಿಗೋಣ ಗೈಸ್ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ, ಇನ್ನಷ್ಟು ಸೂಪರ್ ಮಾರ್ಕೆಟಲ್ಲಿ ಹೊಸ ಹೊಸ ವಿಷಯಗಳು ಬರ್ತಾ ಇರುತ್ತೆ. ಇದೊಂದು ರೀತಿ ಇಂಟ್ರೆಸ್ಟಿಂಗ್ ಇರೋ ಗೇಮ್. ಸಿಗೋಣ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.